ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಿಮ್ಗೆಲ್ಲ ಕಾಣಿಸ್ತಾ ಇರೋ ಹಾಗೆ ಈಗಿನ ಟ್ರೆಂಡ್ ಅಲ್ಲಿ ಬ್ಲೌಸ್ ಅನ್ನೋದು ತುಂಬಾನೇ ಕಾಮನ್ ಆಗಿದೆ. ಈ ರೀತಿಯಾಗಿರುವಂತಹ ಒಂದು ಸಿಂಪಲ್ ಬ್ಲೌಸ್ನಾದ್ರೂ ಪರ್ಫೆಕ್ಟ್ ಆಗಿ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗ್ಬೋದು, ಹಾಗೆ ಕಂಕಳ ಹತ್ರ ಹಾರ್ಮೋಲ್ ಬರೋದಾಗ್ಬೋದು, ಹಾಗೆ ಫ್ರಂಟ್ ಅಲ್ಲಿ ಈ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಹತ್ರ ಕೆಲವೊಂದ್ಸರಿ ಓಪನ್ ತರ ಬರುತ್ತೆ. ಈ ರೀತಿ ಯಾವುದೇ ರೀತಿ ಡಿಫಾಲ್ಟ್ಸ್ ಇಲ್ಲದೆ ಪರ್ಫೆಕ್ಟ್ ಆಗಿ ಬ್ಲೌಸ್ ಹೊಲಿಬೇಕು ಅಂದ್ರೆ ಏನ್ ಮಾಡ್ಬೇಕು ಹೇಳಿ? ಮಿಸ್ ಮಾಡದೆ ಈ ವಿಡಿಯೋ ನೋಡಿ. ಸಂಪೂರ್ಣವಾಗಿ ಇದರಲ್ಲಿ ಅದಕ್ಕೆ ಬೇಕಾದಂತ ಟಿಪ್ಸ್ ಆಗ್ಬೋದು, ಟ್ರಿಕ್ಸ್ ಆಗ್ಬೋದು, ನೀವು ಏನೆಲ್ಲ ಮಾಡಿದ್ರೆ ಇದೆಲ್ಲ ಪ್ರಾಬ್ಲಮ್ ಇಲ್ದಂಗೆ ನೀವು ಪರ್ಫೆಕ್ಟ್ ಆಗಿ ಒಂದು ಬ್ಲೌಸ್ನ ಯಾವ ರೀತಿ ಹೊಲಿಬಹುದು ಅನ್ನೋದನ್ನ ಸಂಪೂರ್ಣವಾಗಿ ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋ ನೋಡ್ಬೇಕಾದ್ರೆ ಎಲ್ಲೂ ಸ್ಕಿಪ್ ಮಾಡದೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡಿ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗೇ ಆಗತ್ತೆ. ಇಷ್ಟ ಆಗೋದ್ರಿಂದ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಸ್ನೇಹಿತರೆ, ಈಗ ನಾನಿಲ್ಲಿ ಥ್ರೆಡ್ ಪೈಪಿಂಗ್ ಆಗ್ಲಿ, ಕ್ಯಾನ್ವಾಸ್ನಾಗ್ಲಿ, ಅಥವಾ ಒಂದು ಕ್ರಾಸ್ ಪೀಸ್ನ ಜಾಯಿನ್ ಮಾಡಿ ನೆಕ್ ಫಿನಿಶಿಂಗ್ನಾಗ್ಲಿ ಯಾವ ರೀತಿಯಾಗಿ ಮಾಡ್ತಾ ಇಲ್ಲ. ಫಸ್ಟ್ ಬಿಗಿನರ್ಸ್ ಆದವರು ಇದನ್ನ ಕರೆಕ್ಟ್ ಆಗಿ ನೀವು ಪ್ರಾಕ್ಟೀಸ್ ಅನ್ನೋದನ್ನ ಮಾಡ್ಕೊಳ್ಳಿ. ನೋಡಿ, ಈಗ ನಾನಿಲ್ಲಿ ತೋರಿಸ್ತಾ ಇದ್ದೀನಿ, 5.5 ಇದೆ. ಇಲ್ಲಿ ನಿಮ್ಗೆ 5 ಇಂಚ್ ಇದೆ. 5 ಇಂಚ್ ಏನಿದೆ ನಿಮ್ದು, ಇದು ಪಕ್ಕ 5 ಇಂಚೇನೆ ಬರಬೇಕು. ನೀವು ಸ್ಟಿಚ್ ಮಾಡಿದಾಗ ಕೂಡ 5 ಇಂಚೆ ಬಂತು ಅಂತ ಅಂದಾಗ ನಿಮ್ಗೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗಲ್ಲ. ನೋಡಿ, ಈ ಎಡ್ಜಿಂದ ಈ ಎಡ್ಜಿಗೆ ಕರೆಕ್ಟ್ ಆಗಿ ನೀವು ಸ್ಟಿಚ್ ಅನ್ನೋದನ್ನ ಮಾಡಬೇಕು. ಬಿಗಿನರ್ಸ್ ಆದವರು ಏನ್ ಮಾಡ್ತೀರಾ ಅಂದ್ರೆ ಸ್ವಲ್ಪ ವೇರಿಯೇಷನ್ ಅಲ್ಲಿ ಸ್ಟಿಚ್ ಮಾಡಿದಾಗ ಕೂಡ ನಿಮ್ಗೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ತುಂಬಾನೇ ಇರತ್ತೆ. ಸೊ ಹಾಗಾಗಿ ನಾನು ನಿಮ್ಗೆ ಯಾವುದೇ ರೀತಿ ಕ್ಯಾನ್ವಾಸ್ ಆಗ್ಬೋದು, ಕ್ರಾಸ್ ಪೀಸ್ ಆಗ್ಬೋದು, ಪೈಪಿಂಗ್ ಆಗ್ಬೋದು, ಯಾವುದನ್ನು ಯೂಸ್ ಮಾಡದೆ ನಾವು ನೆಕ್ ಫಿನಿಶಿಂಗ್ ಅಂದ್ರೆ ಒಂದು ಬ್ಲೌಸ್ನ ಯಾವ ರೀತಿ ರೆಡಿ ಮಾಡ್ಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ನಾನು ರೈಟ್ ಟು ರೈಟ್ ಇಟ್ಬಿಟ್ಟು ಲಾಕ್ನ ಮಾಡ್ಕೊಂಡು ಈಗ ನಾವು ಏನ್ ಮಾರ್ಕ್ನ ಮಾಡ್ಕೊಂಡಿದೀವಿ ಅದ್ರ ಮೇಲೆ ನೀಟಾಗಿ ಸ್ಟಿಚ್ನ ಹಾಕೋತಾ ಇದ್ದೀನಿ. ನೀವು ಗುಂಪಿನಿಂದ ಲಾಕ್ ಮಾಡ್ಕೊಂಡು ಈ ರೀತಿಯಾಗಿ ಸ್ಟಿಚ್ ಹಾಕಿದಾಗ ನಿಮ್ಗೆ ಬಟ್ಟೆ ಎಷ್ಟೇ ತೆಳುವಿರೋದಾಯ್ತು ಅಂತ ಅಂದ್ರೂ ಕೂಡ ನಿಮ್ಗೆ ಬಟ್ಟೆ ಜರ್ಗಲ್ಲ. ನೀವು ಏನು ಮಾರ್ಕ್ನ ಮಾಡ್ಕೊಂಡಿರ್ತೀರಾ ಆಸ್ it is ನೀವು ಸ್ಟಿಚ್ನ ಹಾಕೋಬೇಕಾಗತ್ತೆ. ಇಲ್ಲಿ ನಾವು ಮಾರ್ಕ್ ಮಾಡಿದಾಗ ನಿಮ್ಗೆ ಡಬಲ್ ಲೈನ್ ತರ ಕಾಣಿಸುತ್ತಲ್ಲ, ಸೊ ಔಟ್ ಸೈಡಿಗೆ ಮಾಡಬೇಡಿ, ಇನ್ಸೈಡ್ ಅಂದ್ರೆ ನಿಮ್ದು ನೆಕ್ದು ಯಾವ ಸೈಡ್ ಇರುತ್ತೆ ಅಲ್ಲಿಗೆ ಕರೆಕ್ಟ್ ಆಗಿ ನೀವು ಸ್ಟಿಚ್ನ ಹಾಕ್ಬೇಕು. ಸ್ಟಿಚ್ ಹಾಕಿ ಆದ್ಮೇಲೂ ನೋಡಿ ಸ್ಟಿಚ್ ಇಂದ ಸ್ಟಿಚ್ಗೆ ಕರೆಕ್ಟ್ ಆಗಿ 5 ಇಂಚಿಗೆ ಇದೆಯಾ ಅಂತ. ಕೆಲವೊಂದ್ಸರಿ ಸ್ಟಿಚ್ನ ಸ್ವಲ್ಪ ಪಕ್ಕಕ್ಕೆಲ್ಲ ಹಾಕಿದಾಗ ಒಂದೊಂದು ಪಾಯಿಂಟ್ ಜಾಸ್ತಿ ಆಗ್ಬಿಡತ್ತೆ ಫ್ರೆಂಡ್ಸ್. ಹಾಗಾದಾಗ ಕೂಡ ನಿಮ್ಗೆ ವೇರಿಯೇಷನ್ಸ್ ಅನ್ನೋದು ಆಗ್ತಾ ಇರತ್ತೆ. ಅಲ್ಲದೆ ಬಾಟಮ್ ಅಲ್ಲೂ ಕೂಡ ನೋಡಿ, ನಾನೀಗ ಕಾಲು ಇಂಚಿಗೆ ಈ ರೀತಿ ಲೈನ್ ಹಾಕೊಂಡಿದ್ದೀನಿ. ನೀವು ಬೇಕು ಅಂದ್ರೆ ಲೈನ್ ಹಾಕೊಳ್ಳಿ, ಇಲ್ಲ ಕರೆಕ್ಟ್ ಆಗಿ ಸ್ಟಿಚ್ ಹಾಕ್ತೀರಾ ಅಂದ್ರೆ ಹಾಗೆ ಬೇಕಾದ್ರೂ ಸ್ಟಿಚ್ ನ ಹಾಕ್ಬೋದು. ನಾನು ನಿಮಗೆ ಕಾಣ್ಲಿ ಅಂತ ಲೈನ್ ನ ಹಾಕಿದ್ದೀನಿ.
ಬಾಟಮ್ ಫಿನಿಶಿಂಗ್ ಕೂಡ ನಾನು ಯಾವುದೇ ರೀತಿ ಕ್ಲಾತ್ನ ಬಳಸ್ತಾ ಇಲ್ಲ. ಆಸ್ it is ಇಲ್ಲಿ ಏನ್ ಕ್ಲಾತ್ ಇದೆ ಇದಕ್ಕೇನೆ ನಾನು ಸ್ಟಿಚ್ ಹಾಕಿ ಉಲ್ಟಾ ಮಾಡ್ಕೊಂಡ್ರೆ ನಿಮ್ಗೆ ಫಿನಿಶಿಂಗ್ ಅನ್ನೋದು ಆಗತ್ತೆ. ಸೊ ಈ ರೀತಿಯಾಗಿ ಕೂಡ ನೀವು ಬ್ಲೌಸ್ನ ಸ್ಟಿಚಿಂಗ್ನ ಮಾಡ್ಬೋದು. ಈ ರೀತಿಯಾಗಿ ಮಾಡಿದಾಗ ನಿಮ್ಗೆ ಏನಾಗತ್ತೆ, ಯಾವುದೇ ರೀತಿ ಕ್ರಾಸ್ ಪೀಸ್ ಆಗ್ಬೋದು, ಪೈಪಿಂಗ್ ಆಗ್ಬೋದು, ಅಥವಾ ಯಾವುದೇ ರೀತಿ ನಾವು ಕ್ಯಾನ್ವಾಸ್ ಎಲ್ಲ ಯೂಸ್ ಮಾಡ್ತೀವಲ್ಲ ಅದನ್ನ ಏನು ಯೂಸ್ ಮಾಡ್ದಲೆ ನಾವು ಮಾಡ್ಬೋದಾಗತ್ತೆ. ಸೊ ಈಗ ಇಲ್ಲಿ ನಾನು ನೆಕ್ ಹತ್ರ ಎಕ್ಸಸ್ ಇರೋದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡ್ತಾ ಇದ್ದೀನಿ. ಬಿಗಿನರ್ಸ್ ಆದವರು ಇದನ್ನ ಫಸ್ಟ್ ಟ್ರೈ ಮಾಡಿ, ಅವಾಗ ನಿಮ್ಗೆ ಫಿನಿಶಿಂಗ್ ಯಾವ ರೀತಿ ಮಾಡ್ಬೇಕು ಅನ್ನೋದು ಒಂದು ಐಡಿಯಾ ಬರುತ್ತೆ. ಈಗ ಕಟ್ ಮಾಡಾದ್ಮೇಲೆ ನೋಡಿ ಈ ರೀತಿಯಾಗಿ ನ್ಯಾಚ್ನ ಮಾಡ್ಕೋಬೇಕು. ಸುತ್ತ ನೀವು ನ್ಯಾಚ್ ಮಾಡಿ ಆದ್ಮೇಲೆ ನೋಡಿ ಇದನ್ನ ನೀಟಾಗಿ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡ್ಕೊಂಡ್ರೆ ನಿಮಗೆ ಆಲ್ಮೋಸ್ಟ್ ನೆಕ್ ಫಿನಿಶಿಂಗ್ ಕೂಡ ಆಗಿರತ್ತೆ, ಹಾಗೆ ಬಾಟಮ್ ಅಲ್ಲಿ ಕೂಡ ಫಿನಿಶಿಂಗ್ ಆಗಿರತ್ತೆ. ಸೊ ನೀಟಾಗಿ ಒಂದ್ಸರಿ ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ಕ್ಲೀನ್ ಆಗಿ ಬಾಟಮ್ ಕೂಡ ಅಷ್ಟೇ ನೋಡಿ ಈ ರೀತಿಯಾಗಿ ತೆಗೆದು ನೀಟಾಗಿ ನೋಡ್ಕೊಳ್ಳಿ. ಎಲ್ಲಾರು ರಿಂಕಲ್ ಬಂದಿದ್ಯಾ, ಹೇಗಿದೆ ಎಲ್ಲ ನೀಟಾಗಿ ಒಂದ್ಸರಿ ನೋಡ್ಕೋಬೇಕು. ನೋಡ್ಕೊಂಡ್ ಆದ್ಮೇಲೆ ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ಲ, ಎಡ್ಜಿಗೆ ಎರಡಕ್ಕೂ ಸ್ಟಿಚ್ನ ಹಾಕೋಬೇಕು. ಇಲ್ಲಿ ಸ್ಟಿಚ್ ಹಾಕ್ಬೇಕಾದ್ರೆ ಸ್ವಲ್ಪ ಲೈನಿಂಗ್ ಅನ್ನೋದು ಮೇಲ್ ಬರೋ ಚಾನ್ಸಸ್ ಇರುತ್ತೆ, ಯಾಕಂದ್ರೆ ಮೇನ್ ಫ್ಯಾಬ್ರಿಕ್ ತುಂಬಾನೇ ತೆಳು ಇದೆ, ಕಾಣಿಸ್ತಾ ಇದೆ ಅಲ್ಲ ನಿಮ್ಗೂ ಕೂಡ. ಸೊ ಹಾಗಾಗಿ ನೀವು ಸ್ವಲ್ಪ, ಯಾಕಂದ್ರೆ ಲೈನಿಂಗ್ ಅನ್ನೋದು ಸ್ವಲ್ಪ ಕಾಟನ್ ತಗೊಂಡಿರೋದ್ರಿಂದ ಸ್ಟಿಫ್ನಿಂಗ್ ತರ ಸಿಗತ್ತೆ, ಮೇನ್ ಫ್ಯಾಬ್ರಿಕ್ಕು ಸ್ವಲ್ಪ ತೆಳು ಇರೋದ್ರಿಂದ ಸ್ವಲ್ಪ ಮೇಲ್ ಬಂದಾಗ ಲೈನಿಂಗ್ ಕೂಡ ಕಾಣೋ ತರ ಬರುತ್ತೆ. ಸೊ ಲೈನಿಂಗ್ ಮೇಲೆ ಕಾಣದೇ ಇರೋ ತರ ನೀಟಾಗಿ ರೀತಿಯಾಗಿ ಎಳ್ಕೊಂಡು ನೀವು ಸ್ಟಿಚ್ನ ಹಾಕೊಂತ ಬನ್ನಿ, ಅವಾಗ ಕ್ಲೀನ್ ಆಗಿ ಕೂತ್ಕೊಳ್ಳುತ್ತೆ. ಫಿನಿಶಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ನೆಕ್ ಫಿನಿಶಿಂಗಿಗೆ ಸಿಂಗಲ್ ಸ್ಟಿಚ್ ಬೇಕಾದ್ರೂ ಹಾಕ್ಬೋದು, ಹಾಗೆ ಅದ್ರ ಪಕ್ಕಕ್ಕೆ ಇನ್ನೊಂದು ಸ್ಟಿಚ್ ಬೇಕಾದ್ರೂ ಹಾಕ್ಬೋದು. ನಾವು ಯಾವ ರೀತಿ ಹಾಕ್ತಿವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಸ್ವಲ್ಪ ಈ ರೀತಿಯಾಗಿ ಮಾಡ್ಬೇಕಾದ್ರೆ ಕಚ್ಚ ಏನಿರುತ್ತೆ ಅದನ್ನ ಸ್ವಲ್ಪ ಟ್ರಿಮ್ ಮಾಡಿ. ಟ್ರಿಮ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಕಚ್ಚ ಅನ್ನೋದು ಮೇಲೆ ಕಾಣಲ್ಲ, ಯಾಕಂದ್ರೆ ತೆಳು ಕ್ಲಾತ್ ಇರೋದ್ರಿಂದ ನಿಮ್ಗೆ ಕಚ್ಚ ಅನ್ನೋದು ಕಾಣಿಸ್ತಾ ಇರತ್ತೆ. ಸೊ ಹಾಗಾಗಿ ಸ್ವಲ್ಪ ಟ್ರಿಮ್ ಮಾಡಿ ಆಮೇಲೆ ಈ ರೀತಿಯಾಗಿ ಉಲ್ಟಾ ಮಾಡಿ ಸ್ಟಿಚ್ನ ಹಾಕಿ, ಅವಾಗ ಪರ್ಫೆಕ್ಟ್ ಆಗಿ ಬರುತ್ತೆ. ಹಾಗೆ ಹೀಗೆ ಬಾಟಮಿಗೆ ಕೂಡ ಅಷ್ಟೇ ನೋಡಿ ಈ ರೀತಿಯಾಗಿ ಬಾಟಮ್ ಅಲ್ಲಿ ನಾನು ಸ್ವಲ್ಪ ಬಾರ್ಡರ್ ಏನ್ ಬಂದಿತ್ತು ಆ ರೀತಿಯಾಗಿ ಬಾರ್ಡರ್ನ ತಗೊಂಡಿದ್ದೀನಿ. ಇಲ್ಲೇನು ಅಷ್ಟೇ ವೈಟ್ ಇದು ಏನ್ ನಾವು ಲೈನಿಂಗ್ ಯೂಸ್ ಮಾಡಿದೀವಿ ಆ ಲೈನಿಂಗ್ ಕಾಣಿಸೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನೀಟಾಗಿ ಎಳ್ಕೊಂಡು ನೋಡ್ಕೊಂಡು ನೀವು ಸ್ಟಿಚ್ನ ಹಾಕಿ ಎಡ್ಜಿಗೆ. ಇಲ್ಲಿ ಕೂಡ ಅಷ್ಟೇ ಡಬಲ್ ಸ್ಟಿಚಸ್ನ ಹಾಕ್ಬೋದು. ನಿಮ್ಮ ಯಾವ ತರ ಪ್ರಿಫರೆನ್ಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್, ಯಾಕಂದ್ರೆ ಎರಡು ಸ್ಟಿಚ್ ಬೇಕಾದ್ರೂ ಹಾಕ್ಬೋದು, ಇಲ್ಲ ಸಿಂಗಲ್ ಸ್ಟಿಚ್ ಹಾಕಿ ಬೇಕಾದ್ರೂ ನೀಟಾಗಿ ಫಿನಿಶಿಂಗ್ ಅನ್ನೋದನ್ನ ಮಾಡ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಫಸ್ಟ್ ಒಂದು ಸ್ಟಿಚ್ನ ಹಾಕೊಂಡ್ಮೇಲೆ ನೋಡಿ ಈ ರೀತಿಯಾಗಿ ಸ್ಟಿಫ್ ಆಗಿ ಕೂತ್ಕೊಳ್ಳುತ್ತೆ. ಈಗ ನಾವೇನ್ ಮಾಡೋಣ ಅಂದ್ರೆ ನೋಡಿ ಇಲ್ಲಿ ಭುಜದಿಂದನೂ ಸ್ಟಿಚ್ ಹಾಕೊಂತ ಬರೋಣ. ಯಾಕಂದ್ರೆ ಇಲ್ಲಿ ನಾವು ಮೇನ್ ಫ್ಯಾಬ್ರಿಕ್ನ ಎಕ್ಸಾಕ್ಟಾಗಿ ಕಟ್ ಮಾಡ್ಕೊಂಡಿಲ್ಲ, ಲೈನಿಂಗ್ನ ಎಕ್ಸಾಕ್ಟಾಗಿ ಕಟ್ ಮಾಡ್ಕೊಂಡಿದೀವಿ, ಹಾಗೆ ಮೇನ್ ಫ್ಯಾಬ್ರಿಕ್ನ ಎಕ್ಸಾಕ್ಟಾಗಿ ಕಟ್ ಮಾಡಿಲ್ಲ. ಸೊ ಹಾಗೆ ಕಟ್ ಮಾಡೋಣ ಅಂತಂದ್ರು ಅಷ್ಟು ನೀಟಾಗಿ ಕಟ್ ಆಗಲ್ಲ, ಯಾಕಂದ್ರೆ ನಿಮ್ಗೆ ನೋಡ್ತಾ ಇದ್ದೀರಾ ಅಲ್ವಾ, ತುಂಬಾನೇ ತೆಳು ಕ್ಲಾತ್ ಆಗಿರೋದ್ರಿಂದ ಹಾಗೆ ಕಟ್ ಮಾಡೋದು ಸರಿ ಹೋಗಲ್ಲ, ಒಂಥರ ನ್ಯಾಚ್ ನ್ಯಾಚ್ ಥರ ಆಗತ್ತೆ.
ಕಚ್ ಕಚ್ ಥರ ಬಂದಿರುತ್ತಲ್ಲ, ಆ ಥರ ಕಟಿಂಗ್ ಆಗುತ್ತೆ. ಸೊ ಆ ಕಟಿಂಗ್ ಆಯಿತು ಅಂದರೆ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ನಾವೀಗ ಏನು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀವಿ ಅದರ ಎಡ್ಜಿಗೆ ನೀಟಾಗಿ ನೋಡಿ ಈ ರೀತಿಯಾಗಿ ಗುಂಪಿನ ಹಾಕಿ ಲಾಕ್ನ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ರಿಂಕಲ್ ಬರಬಾರ್ದು ಅಂತ. ನೋಡಿ ಈ ರೀತಿಯಾಗಿ ನೀವು ಸ್ಟಿಚ್ನ ಮಾಡಿಕೊಂಡ್ರೆ ನಿಮಗೆ ಎಕ್ಸಸ್ ಕ್ಲಾತ್ನ ಟ್ರಿಮ್ ಮಾಡ್ಕೊಳ್ಳೋದಕ್ಕೆ ಈಸಿಯಾಗಿ ಆಗುತ್ತೆ. ಯಾಕಂದರೆ ಇಲ್ಲಿ ಸ್ಟಿಫ್ನಿಂಗಿಗೆ ಲೈನಿಂಗ್ ಥರ ನಾವು ಕೊಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನೀಟಾಗಿ ನೀವು ಈ ರೀತಿಯಾಗಿ ಎಕ್ಸಸ್ ಏನಿದೆ ಹಾರ್ಮೋಲ್ ಹತ್ರ ಆಗ್ಬೋದು, ಸೈಡ್ ಹತ್ರ ಎಲ್ಲ ನೀಟಾಗಿ ಈ ರೀತಿಯಾಗಿ ಎಕ್ಸಸ್ನೆಲ್ಲ ಟ್ರಿಮ್ ಮಾಡಿದ್ರೆ ನೋಡಿ ಈ ರೀತಿಯಾಗಿ ರೆಡಿ ಆಗುತ್ತೆ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನಿಮಗೆ. ಎಕ್ಸ್ಟ್ರಾ ಎಲ್ಲ ಇದ್ದಾಗ ಇಷ್ಟು ನೀಟಾಗಿ ಕಾಣಲ್ಲ, ಒಂಥರ ಕಚ್ಚ ಕಚ್ಚ ಥರ ಕಾಣಿಸ್ತಾ ಇರುತ್ತೆ. ಮತ್ತು ಫಿನಿಶಿಂಗು ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಈ ರೀತಿಯಾಗಿ ಎಕ್ಸಸ್ ಇರೋದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡಿ ಆದಮೇಲೆ ನೋಡಿ ಈ ರೀತಿಯಾಗಿ ಫೋಲ್ಡ್ನ ಮಾಡ್ಕೊಳ್ಳಿ. ಇಲ್ಲಿ ನೆಕ್ ಹತ್ರನೂ ನೀಟಾಗಿ ಕರೆಕ್ಟಾಗಿ ಇಟ್ಕೊಳ್ಳಿ. ಹಾಗೆ ಇಲ್ಲಿ ಮಾರ್ಜಿನ್ ಲೈನ್ ಕಾಣಿಸ್ತಾ ಇಲ್ಲ, ಸೊ ಹಾಗಾಗಿ ನಾನು ಮಾರ್ಜಿನ್ ಲೈನ್ನ ಹಾಕ್ತಾ ಇದ್ದೀನಿ. ಸೊ ನೋಡಿ ಈಗ ನಾನು ಮಾರ್ಜಿನ್ ಲೈನ್ ಹಾಕಿದ್ದೀನಲ್ಲ, ಇಲ್ಲಿಗೆ ಈ ರೀತಿಯಾಗಿ ಫೋಲ್ಡ್ನ ಮಾಡಿ ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದೇನಕ್ಕೆ ಅಂದರೆ ಡಾರ್ಟ್ ಮಾಡೋದಕ್ಕೆ. ಬ್ಯಾಕಿಗೆ ಇಲ್ಲಿ ಸಿಂಗಲ್ ಡಾರ್ಟ್ ಒಂದೊಂದು ಇಂಚಿಗೆ ನಾವು ಡಾರ್ಟ್ ಹಿಡಿತೀವಲ್ಲ, ಸೊ ಅದಕ್ಕೆ ಇದನ್ನು ನಾವು 4.5ರಿಂದ 5 ಇಂಚಷ್ಟು ನಾವು ಮಾರ್ಕ್ನ ಮಾಡಿ ಡಾರ್ಟ್ನ ಹಿಡಿಬೋದು. ಸೊ ನೋಡಿ ಈ ರೀತಿಯಾಗಿ ಡಾರ್ಟ್ ಹಿಡಿದ್ರೆ ನೋಡಿ ಈ ರೀತಿಯಾಗಿ ಶೇಪು ಬರಬೇಕು. ಈ ರೀತಿ ಶೇಪ್ ಬರಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನ ತೋರಿಸ್ತೀನಿ. ನೋಡಿ ಈಗ ನಾವು ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ನೀವು ಯಾವುದಕ್ಕೆ ಡಾರ್ಟ್ ಹಿಡಿಯೋದಾದರೂ ನೋಡಿ ಫಸ್ಟು ಹೀಗೆ ಒಂದು ಸ್ಟಿಚ್ನ ಹಾಕ್ಕೊಳ್ಳಿ. ಯಾಕಂದರೆ ಬಟ್ಟೆ ತೆಳು ಇರೋದ್ರಿಂದ ನೀವು ಸ್ಟಿಚ್ ಹಾಕಿದಾಗ ಏನಾಗುತ್ತೆ, ಕೆಲವೊಂದ್ಸರಿ ಮೇನ್ ಫ್ಯಾಬ್ರಿಕ್ಕಿಗೆ ಅದು ತಾಗೆ ಇರಲ್ಲ, ಹಾಗೇನೆ ಸ್ಟಿಚ್ ಆಗಿರುತ್ತೆ. ಹಾಗೆಲ್ಲ ಆಗಬಾರ್ದು ಅಂದರೆ ನೋಡಿ ಈ ರೀತಿಯಾಗಿ ಒಂದು ಲೈನ್ನ ಏನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ಲಿಗೆ ಒಂದು ಸ್ಟಿಚ್ಚನ್ನ ಹಾಕೊಂಡಾಗ ನಿಮಗೆ ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ ಎರಡೂ ಜಾಯಿಂಟ್ ಆಗುತ್ತೆ. ಹೀಗೆ ಜಾಯಿಂಟ್ ಆದಾಗ ನೋಡಿ ಹೀಗೆ ನಿಮಗೆ ಯಾವ ಕಡೆ ಕಂಫರ್ಟಬಲ್, ತುದಿಯಿಂದ ಬೇಕಾದರೂ ಮಾಡ್ಬೋದು, ಇಲ್ಲ ಹೀಗೆ ಬಾಟಮಲ್ಲಾದರೂ ಮಾಡ್ಬೋದು. ಸೊ ಈಗ ನೋಡಿ ಕಾಲಿಂಚು ಇಲ್ಲಿ ಸ್ಟಿಚ್ನ ಹಾಕೊಂತ ಬಂತು ಅಂತ ಅಂದಾಗ ನಿಮಗೆ ಏನಾಗುತ್ತೆ, ಗ್ರಿಪ್ ಆಗಿ ಬರುತ್ತೆ. ಹಾಗೆ ಇಲ್ಲಿ ತುದಿಯಲ್ಲಿ ಸ್ವಲ್ಪ ಶಾರ್ಪ್ ಆಗಿ ಬರೋ ಥರ ನೀವು ಸ್ಟಿಚ್ನ ತಗೊಳ್ಳಿ. ಅವಾಗ ನಾನು ನಿಮಗೆ ಏನು ಡಾರ್ಟ್ ತೋರಿಸಿದ್ನಲ್ಲ ಅದೇ ರೀತಿಯಾಗಿ ಬರುತ್ತೆ. ಇಲ್ಲಿಗೆ ಎರಡೆರಡು ಸ್ಟಿಚ್ನ ಹಾಕೊಳ್ಳಿ ಫ್ರೆಂಡ್ಸ್, ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಹಾಗೆ ಇಲ್ಲಿ ಡಾರ್ಟ್ ಅಂತ ಹಾಕೋದು ಅಲ್ಲಿ ಒಂದು ಕ್ಲೀನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ, ಮತ್ತೆ ಅಲ್ಲಿ ಲೂಸ್ನೆಸ್ ಅನ್ನೋದು ಬರಬಾರ್ದು, ಬ್ಯಾಕಲ್ಲಿ ಲೂಸ್ನೆಸ್ ಅನ್ನೋದು ಬರಬಾರ್ದು ಅನ್ನೋದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಡಾರ್ಟ್ನ ಹಿಡಿಯೋದು. ಶೇಪ್ಸ್ ಇದೇ ರೀತಿಯಾಗಿ ಬರೋ ಥರ ನೀಟಾಗಿ ನೋಡ್ಕೊಳ್ಳಿ. ನೋಡಿ ಯಾವ ರೀತಿ ಬಂದಿದೆ ಅಂತ, ಆ ಎಡ್ಜ್ ಅನ್ನೋದಾಗ್ಬೋದು, ಇಲ್ಲಿ ನೀಟಾಗಿ ಈ ತರ ಶೋಲ್ಡರ್ ಬಂದಾಗ ಅಲ್ಲಿ ಕರೆಕ್ಟಾಗಿ ಈ ರೀತಿಯಾಗಿ ಡಾಟ್ ಬಂದಾಗ ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾನು ಫ್ರಂಟ್ ನ ಕೂಡ ಇದೇ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಡಾರ್ಟಿಗೆ ಮಾರ್ಕ್ ಮಾಡಿರೋದು ಕಾಣಿಸ್ತಾ ಇದೆ ಅಲ್ವಾ, ಇದಕ್ಕೂ ಕೂಡ ಅಷ್ಟೇ ಹೀಗೆ ನಾನು ತೋರ್ಸದ್ನಲ್ಲ ಹೇಗೆ ಸಿಂಗಲ್ ಸ್ಟಿಚ್ ನ ಹಾಕೋಬೇಕು ಆ ರೀತಿಯಾಗಿ ಸ್ಟಿಚ್ ನ ಹಾಕೋಬೇಕು. ನೋಡಿ ಈಗ ನಾನು ಸ್ಟಿಚ್ ಹಾಕಿ ಆಗಿದೆ.
ಈಗ ನಾನು ಡಾರ್ಟ್ನ ಹಿಡಿತಾ ಇದ್ದೀನಿ. ಹಿಡಿದಾಗ ನಿಮ್ಗೆ ಏನಂತಂದ್ರೆ ಕ್ಲೀನ್ ಆಗಿ ಕೂತ್ಕೊಳ್ಳುತ್ತೆ. ಲೈನಿಂಗ್ ಆಗ್ಬೋದು, ಮೇನ್ ಫ್ಯಾಬ್ರಿಕ್ ಆಗ್ಬೋದು, ನೀಟಾಗಿ ಕೂತ್ಕೊಳ್ಳುತ್ತೆ. ನಿಮ್ಗೆ ಇಲ್ಲಿ ಮಾರ್ಕಿಂಗ್ ಏನಾದ್ರೂ ನೀಟಾಗಿ ಕಾಣಿಸ್ಲಿಲ್ಲ ಅಂದ್ರೆ ಇನ್ನೊಂದ್ಸರಿ ನೀಟಾಗಿ 1 ಇಂಚಿಗೆ ರೀತಿಯಾಗಿ ಮಾರ್ಕ್ನ ಮಾಡ್ಕೊಳ್ಳಿ. ನಾನು ಯಾವಾಗ್ಲೂ ಈ ರೀತಿಯಾಗಿ ಡೌನ್ ಇಂದ ತಗೊಂಡು ಶಾರ್ಪ್ ಎಡ್ಜ್ ಕೊಡ್ತೀನಿ. ಅವಾಗ ನಮ್ಗೆ ಒಂಥರ ಶೇಪ್ಸ್ ಚೆನ್ನಾಗಿ ಬರುತ್ತೆ ನಾನು ಮಾಡೋದ್ರಲ್ಲಿ. ಸೊ ಹಾಗಾಗಿ ನಾನು ಈ ರೀತಿಯಾಗಿ ಹಿಡಿದು ನಾನು ಡಾರ್ಟ್ನ ಹಿಡಿತಾ ಇದ್ದೀನಿ. ನಾನೀಗ ಮೇನ್ ಡಾರ್ಟ್ ಅಂದ್ರೆ ಪಾಯಿಂಟ್ ಆಫ್ ಬ್ರೆಸ್ಟ್, ಇದೇ ನಮ್ಗೆ ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳೋದು. ಕಫ್ ಕೂತ್ಕೋಬೇಕು ಅಂದ್ರೆ ಇದು ಪರ್ಫೆಕ್ಟ್ ಆಗಿ ಕೂತ್ಕೋಬೇಕು ಫ್ರೆಂಡ್ಸ್. ಸೊ ಹಾಗಾಗಿ ಈ ಡಾರ್ಟ್ನ ನಾನು ಫಸ್ಟ್ ಹಿಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಹಿಡಿಬೇಕು. ಈ ರೀತಿಯಾಗಿ ಹಿಡಿದಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಹಾಗೆ ರಫ್ ಹೊಡಿಯೋದನ್ನ ಮರಿಬೇಡಿ. ರಫ್ ಹೊಡಿಲಿಲ್ಲ ಅಂದ್ರೆ ಓಪನ್ ಆಗುತ್ತೆ. ಹಾಗೆ ನೋಡಿ, ಸಿಂಗಲ್ ಡಾರ್ಟ್ ಅಲ್ಲೇ ನಿಮ್ಗೆ ಕಫ್ ಈ ರೀತಿಯಾಗಿ ಕೂತ್ಕೊಂತು ಅಂದ್ರೇನೆ ನಿಮ್ಗೆ ಕಫ್ ಪರ್ಫೆಕ್ಟ್ ಆಗಿ ಕೂತಿದೆ ಅಂತ, ಇಲ್ಲ ಅಂದ್ರೆ ಪರ್ಫೆಕ್ಟ್ ಆಗಿ ಕೂತಿರಲ್ಲ. ಸೊ ನೋಡ್ಕೋಬೇಕು ನೀವು. ಹಾಗೇನೆ ಈಗ ಇಲ್ಲಿ ನೆಕ್ ಹತ್ರ ಬರುತ್ತಲ್ಲ, ಇದು ಕರೆಕ್ಟ್ ಆಗಿ ಸೆಂಟರ್. ಇಲ್ಲಿ ನಾವು ಒಂದು ಕಾಲ್ ಇಂಚಿಗಿಂತನೂ ಕಮ್ಮಿ ನಾವು ಡಾರ್ಟ್ನ ಹಿಡಿಬೇಕಾಗತ್ತೆ. ಅದಕ್ಕಿಂತ ಜಾಸ್ತಿ ಎಲ್ಲ ಹಿಡಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಇದು ಅಷ್ಟೇನೆ ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಸೊ ನೋಡಿ, ಎಲ್ಲಾ ಡಾರ್ಟಿಗೂ ಎರಡೆರಡು ಸ್ಟಿಚ್ ಹಾಕೋದನ್ನ ಮರಿಬೇಡಿ. ಹಾಗೆ ಎಡ್ಜಸ್ ಶಾರ್ಪಿಗೆ ಬರ್ಬೇಕು. ಶಾರ್ಪಿಗೆ ಬಂತು ಅಂದ್ರೆ ನಿಮ್ಗೆ ಕಫ್ ಅನ್ನೋದು ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರನೇ ಎಡ್ಜ್ ಅನ್ನೋದನ್ನ ನಾವು ಶಾರ್ಪ್ ಮಾಡೋದು. ನೋಡಿ, ಈಗ ನಾನು ಎರಡು ಡಾರ್ಟ್ನ ಹಿಡ್ದಾಗಿದೆ. ಈಗ ನಾವು ಹಾರ್ಮೋಲ್ ಹತ್ರ ಬಂದಿರುತ್ತಲ್ಲ, ಈ ಡಾರ್ಟ್ನ ಹಿಡಿಬೇಕು. ಈ ಡಾರ್ಟ್ ಹಿಡಿಬೇಕಾದ್ರೂ ಕೂಡ ಅಷ್ಟೇ ಒಂದು ಕಾಲ್ ಇಂಚಷ್ಟು ಮಾತ್ರ ಕ್ಲಾತ್ ಬರಬೇಕು, ಅದಕ್ಕಿಂತ ಜಾಸ್ತಿ ತಗೋಬೇಡಿ. ಹಾಗೇನೆ ತುದಿ ಅನ್ನೋದು ತುಂಬಾನೇ ಶಾರ್ಪ್ ಆಗಿ ಬರೋ ತರ ನೋಡ್ಕೊಂಡು ನೀವು ಸ್ಟಿಚ್ನ ಹಾಕಿ ಫ್ರೆಂಡ್ಸ್. ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಯಾಕಂದ್ರೆ ಎಡ್ಜ್ ಶಾರ್ಪ್ ಬಂದಿಲ್ಲ ಅಂದ್ರೆ ಮೊಂಡ್ ತರ ಆಗತ್ತೆ. ಮೊಂಡ್ ತರ ಆದಾಗ ನಿಮ್ಗೆ ಅಷ್ಟು ಪರ್ಫೆಕ್ಟ್ ಆಗಿ ಕಫ್ ಶೇಪು ಕೂತ್ಕೊಳ್ಳಲ್ಲ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನೀವು ಮಾಡಿ, ನಿಮ್ಗೆ ಅವಾಗ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಹಾಗೇನೆ ತುಂಬಾನೇ ಈಸಿಯಾಗಿ ನೀವು ಇದು ಶೇಪ್ಸ್ ಅನ್ನೋದು ಬರುತ್ತೆ. ಸೊ ಈಗ ನಾವು ಲಾಸ್ಟ್ ಡಾರ್ಟ್ ಅಂದ್ರೆ ಇದು ಆಪ್ಷನಲ್ ಫ್ರೆಂಡ್ಸ್, ಬೇಕು ಅಂದ್ರೆ ಮಾತ್ರ ಹಿಡಿಬೋದು, ಇಲ್ಲ ಅಂದ್ರೆ ಇಲ್ಲ. ನಾವು ಆ 3 ಡಾಟ್ಸ್ ಏನ್ ಹಿಡ್ದಿದೀವಿ ಅದು ಹಿಡಿಲೇಬೇಕು. 4 ಡಾಟ್ಸ್ ಅಂತ ಏನ್ ಹೇಳ್ತಾರೆ, 3 ಡಾಟ್ಸ್ ಕೂಡ ಮಾಡ್ತಾರೆ ಆಲ್ಮೋಸ್ಟ್. ಇದು ಆಪ್ಷನಲ್. ಈ ಡಾರ್ಟ್ ಬೇಕು ಅಂದ್ರೆ ಹಿಡಿಬೋದು, ಬೇಡ ಅಂದ್ರೆ ಇಲ್ಲ, ಅದು ನಿಮ್ಮ ಇದಕ್ಕೆ ಸೇರಿದ್ದು. ಬಟ್ ಇದನ್ನು ಕೂಡ ಹಿಡಿದ್ರೆ ನಿಮ್ಗೆ ತುಂಬಾನೇ ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ. ಕಫ್ ಅನ್ನೋದು ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್. ಪ್ರತಿ ಒಂದು ಡಾರ್ಟಿಗೂ ಎರಡೆರಡು ಸ್ಟಿಚ್ನ ಹಾಕಿ, ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಅಲ್ಲದೆ ನಾನು ಇವಾಗ ತೋರಿಸ್ತಾ ಇದೀನಿ ನೋಡಿ, ಯಾವುದೇ ರೀತಿ ಕಫ್ ಯೂಸ್ ಮಾಡಿಲ್ಲ ಅಂದ್ರೂ ಗುಪ್ಪೆ ತರ ಕೂತ್ಕೊಳ್ಳುತ್ತೆ ನಿಮ್ಗೆ ಕಫ್ ಅನ್ನೋದು. ನೋಡಿ, ಈ ರೀತಿಯಾಗಿ ಕೂತ್ಕೊಂಡ್ರೇನೆ ನಿಮ್ಗೆ ತುಂಬಾನೇ ಕಂಫರ್ಟಬಲ್ ಫೀಲ್ ಆಗೋದು. ಸೊ ಹಾಗಾಗಿ ಇದು ನೋಡ್ತಾ ಇದ್ದೀರಲ್ಲ, ಒಂದು ರೌಂಡ್ ಶೇಪ್ ಟೈಪ್ ಅಲ್ಲಿ ಕೂತ್ಕೊಳ್ಳುತ್ತೆ ಕಫ್ ಅನ್ನೋದು. ಈಗ ಕೂತ್ಕೋಬೇಕು. ಹಾಗೆ ನೆಕ್ ಶೇಪು ಅಷ್ಟೇ ನೋಡಿ, ಈ ರೀತಿಯಾಗಿ ಬ್ರಾಡ್ ಬಂತು ಅಂದ್ರೆ ನೋಡಿ, ಇಲ್ಲಿಂದ ಇಲ್ಲಿಗೆ ನಾವು ಪೂರ್ತಿ ತಗೊಂಡ್ರೆ ಒಂದ್ 6 ಇಂಚ್ ಅಷ್ಟು ಬರ್ಬೇಕು. ಅದಕ್ಕಿಂತ ಕೆಲವೊಂದ್ಸರಿ ಜಾಸ್ತಿ ಬಂತು ಅಂತಂದ್ರೂ ಕೂಡ ಪ್ರಾಬ್ಲಮ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ನೀವು ಮಾಡಿ ಆದ್ಮೇಲೆ ಇಲ್ಲಿ ಬೆಲ್ಟ್ ಪಟ್ಟಿ, ಇದು ತುಂಬಾ ಇಂಪಾರ್ಟೆಂಟ್. ಸೊ ಬಟ್ಟೆ ಸಾಲ್ಟೇಜ್ ಇರೋದ್ರಿಂದ ನಾನು ಬ್ಯಾಕಿಗೆ ಲೈನಿಂಗ್ನ ಯೂಸ್ ಮಾಡ್ತಾ ಇದ್ದೀನಿ. ಫ್ರಂಟಿಗೆ ಮಾತ್ರ ನೋಡಿ ಈ ರೀತಿಯಾಗಿ ರೆಡಿನ ಮಾಡ್ಕೊಂಡಿದ್ದೀನಿ. ಮೈನ್ ಫ್ಯಾಬ್ರಿಕ್ಕು ಮತ್ತೆ ಲೈನಿಂಗ್ನ ಸೇರಿ ನೋಡಿ ಕರೆಕ್ಟಾಗಿ 3.5 ಇದೆ, ಒಂದು ಪಾಯಿಂಟ್ ಕೂಡ ಜಾಸ್ತಿ ಕಮ್ಮಿ ಅನ್ನೋದಿಲ್ಲ. ಇಲ್ಲಿ ಅಷ್ಟೇ ಎಂಡಲ್ಲಿ 2.5 ಇದೆ. ಈಗ ನಾವಿಲ್ಲಿ ಸ್ಟಿಚ್ ಹಾಕಿದಾಗ ಪೂರ್ತಿ ಸ್ಟಿಚ್ ಆಗಿ ನನಗೆ 2.5 ಕರೆಕ್ಟಾಗಿ ಬರಬೇಕು, ಅದಕ್ಕಿಂತ ಜಾಸ್ತಿ ಬರಬಾರ್ದು. ಹಾಗೆ ಆದಷ್ಟು ತುದಿಗೆ ಹಾಕಬೇಡಿ. ಇಲ್ಲಿ ಶೇಪ್ಸ್ ಏನ್ ನಾವು ಕೊಟ್ಟಿದೀವಿ, ಇಲ್ಲೊಂಥರ ಕರ್ವ್ ತರ ಕೊಟ್ಟಿದ್ವಲ್ಲ, ಆ ಕರ್ವ್ ಶೇಪು ಅದೇ ರೀತಿಯಾಗಿ ಬರೋ ತರ ನೋಡ್ಕೊಳ್ಳಿ. ಅಲ್ಲಿ ಕೆಲವೊಂದ್ಸರಿ ನೀಟಾಗಿ ಕೊಡೋಲ್ಲ, ನೀವು ಕೊಟ್ಟಿಲ್ಲ ಅಂತ ಅಂದಾಗ ಕೂಡ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಇಲ್ಲಿ ನೀವು ಏನು ಪಾಯಿಂಟ್ ಆಫ್ ಬ್ರೆಸ್ಟ್ ಡಾರ್ಟ್ ಹಿಡ್ದಿರ್ತೀರಲ್ಲ, ಅದು ಸೇರದೆ ಇರೋ ತರ ನೀವು ಸ್ಟಿಚ್ನ ಹಾಕ್ಬೇಕು. ಇಲ್ಲಿ ಸೇರ್ಸಿದ್ರೆ ಏನಾಗತ್ತೆ ಅನ್ನೋದು ನಿಮ್ಮ ಪ್ರಶ್ನೆ ಆದ್ರೆ, ಇಲ್ಲಿ ಸೇರ್ಸಿದ್ರೆ ಪಾಯಿಂಟ್ ಆಫ್ ಬ್ರೆಸ್ಟ್ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳಲ್ಲ. ಅಂದ್ರೆ ನೀವು ಹಿಡ್ದಿರೋ ಡಾರ್ಟ್ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳಲ್ಲ, ಅಲ್ಲಿ ವೇರಿಯೇಷನ್ ತರ ಆಗತ್ತೆ. ಮತ್ತೆ ಕಫಲ್ಲಿ ಕರೆಕ್ಟಾಗಿ ಕೂತ್ಕೊಂತ ಇಲ್ಲ, ಅನ್ಕಂಫರ್ಟಬಲ್ ಫೀಲು ಆಗುತ್ತೆ, ಲುಕಿಂಗ್ ಕೂಡ ಅಷ್ಟು ಚೆನ್ನಾಗಿ ಬರಲ್ಲ. ನಿಮ್ಗೆ ಲುಕಿಂಗು ಬರಬೇಕು, ಪರ್ಫೆಕ್ಟಾಗಿ ಕೂತ್ಕೋಬೇಕು ಅಂದ್ರೆ ಡಾರ್ಟ್ನ ನೋಡಿ ಈ ರೀತಿಯಾಗಿ ಫೋಲ್ಡ್ನ ಮಾಡಬೇಕು. ಹಾಗೇನೆ ಈಗ ಒಂದು ಸ್ಟಿಚ್ ಹಾಕಿ ಆದ್ಮೇಲೆ ನೋಡಿ ಎಷ್ಟಿದೆ ಅನ್ನೋದನ್ನ ನೋಡ್ಕೊಳ್ಳಿ. ನೋಡಿ 3.5 ಇತ್ತು, ಈಗ ನೋಡಿ 3 ಇಂಚ್ ಮೇಲೆ 1 ಪಾಯಿಂಟ್ ಏನೋ ಇದೆ. ಸೊ ಈಗ ಮತ್ತೆ ಇದಕ್ಕೆ ಇನ್ನೊಂದು ಸ್ಟಿಚ್ ಹಾಕಿದ್ದೀನಿ. ಹಾಕಿ ಆದ್ಮೇಲೆ ಇನ್ನೊಂದು ಪಟ್ಟಿ, ಈ ಪಟ್ಟಿನ ನಾನು ಸಪ್ರೇಟ್ ಕಟ್ ಮಾಡ್ಕೊಂಡಿದ್ದೀನಿ. ನಾನು ನಿಮ್ಗೆ ಹೇಳ್ದೆ ಬಟ್ಟೆ ಸಾಲ್ಟೇಜ್ ಇತ್ತು ಅಂತ. ಸೊ ಹಾಗಾಗಿ ಸಾಲ್ಟೇಜ್ ಇದ್ದಾಗ ಈ ರೀತಿಯಾಗಿನೇ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸ್ಟ್ರೈಟ್ ಇರುತ್ತಲ್ಲ, ಆ ಸ್ಟ್ರೈಟಿಗೆ ನೋಡಿ ಈಗ ನಾನು ಈ ರೀತಿ ಇನ್ನೊಂದು ಪಟ್ಟಿನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇಲ್ಲಿಗೆ ನಮ್ಗೆ 4 ಪಟ್ಟಿ ಬೇಕಾಗತ್ತೆ. ಏನಕ್ಕೆ ಅಂತ ಅಂದ್ರೆ ಸ್ಟಿಫ್ನಿಂಗಿಗೆ ಅಂತ ತಗೊಂತೀವಿ. 3, 2 ನಮ್ಗೆ ಮೇನ್ ಫ್ಯಾಬ್ರಿಕ್ ಬೇಕಾಗತ್ತೆ, ಒಂದು ನಮ್ಗೆ ಲೈನಿಂಗ್ದಕ್ಕೆ ನಾವು ಯೂಸ್ ಮಾಡ್ತೀವಿ. ಕೆಲವೊಂದ್ಸರಿ ಸ್ಟಿಫ್ನಿಂಗ್ ಜಾಸ್ತಿ ಬೇಕು ಅಂದಾಗ ಇನ್ನೂ ಒಂದು ಯೂಸ್ ಮಾಡಿದ್ರು ಮಾಡ್ತಾರೆ. ಕೆಲವೊಂದ್ಸರಿ ತುಂಬಾನೇ ತೆಳು ಇತ್ತು ಅಂತ ಅಂದಾಗ ನೋಡಿ ಈ ರೀತಿಯಾಗಿ ಆದಾಗ ಎಷ್ಟು ಬರುತ್ತೆ ಅನ್ನೋದನ್ನ ನೋಡ್ಕೋಬೇಕು. ನಮ್ಗೆ ಈ ರೀತಿ ಫೋಲ್ಡ್ ಆದ್ಮೇಲೆ ನಮ್ಗೆ 2.5 ಬರ್ಬೇಕು. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, 2.75 ಇದೆ. ಈಗ ಇಲ್ಲಿ ಇನ್ನೂ ಸ್ಟಿಚ್ ಆಗಿಲ್ಲ, ಸ್ಟಿಚ್ ಆದಾಗ ಕರೆಕ್ಟ್ ಆಗಿ 2.5 ಬರುತ್ತೆ. ನೋಡಿ ಈ ರೀತಿಯಾಗಿ ನೀವು ಎರಡೂ ಪೀಸ್ನ ರೆಡಿ ಮಾಡಾದ್ಮೇಲೆ ನೋಡ್ಕೋಬೇಕು. ನೋಡಿದಾಗ ನೆಕ್ ಆಗ್ಬೋದು, ಡಾರ್ಟ್ ಆಗ್ಬೋದು, ಪಟ್ಟಿ ಅಟ್ಯಾಚಿಂಗ್ ಆಗ್ಬೋದು, ಎಲ್ಲ ಸಮ ಬಂದಿರ್ಬೇಕು. ಸಮ ಬಂದಿಲ್ಲ ಅಂದ್ರೆ ವೇರಿಯೇಷನ್ ಆಗಿದೆ ಅಂತ. ಸೊ ಈ ರೀತಿ ಸಮ ಬಂದ ಮೇಲೆ ನೋಡಿ ಈ ರೀತಿಯಾಗಿ ಸುತ್ಕೋಬೇಕು. ಫ್ರಂಟ್ ಇಂದ ಸುತ್ಕೋಬೇಕು, ರೈಟ್ ಇರುತ್ತಲ್ಲ ರೈಟ್ ಸೈಡ್ ಇಂದ ಸುತ್ಕೋಬೇಕು, ಕಚ್ಚಾ ಇರೋ ಸೈಡ್ ಎಲ್ಲ ಸುತ್ಕೋಬೇಡಿ, ರೈಟ್ ಇರುತ್ತಲ್ಲ ಅಲ್ಲಿಂದ ಸುತ್ಕೊಳ್ಳಿ. ಸುತ್ಕೊಂಡಾದ್ಮೇಲೆ ನೋಡಿ ಈ ರೀತಿಯಾಗಿ ಬರುತ್ತೆ. ಇಲ್ಲಿಗೆ ನೀವು ಸ್ಟಿಚ್ನ ಹಾಕ್ಬೇಕು. ಸ್ಟಿಚ್ ಹಾಕೋಕ್ಕಿಂತ ಮುಂಚೆ ಒಂದ್ಸರಿ ನೋಡ್ಕೊಳ್ಳಿ, 2.5 ಬರುತ್ತಾ, ಅದಕ್ಕಿಂತ ಜಾಸ್ತಿ ಬರುತ್ತಾ, ಎಲ್ಲಿ ಸ್ಟಿಚ್ ಹಾಕಿದ್ರೆ 2.5 ಬರುತ್ತೆ ಒಂದ್ಸರಿ ನೋಡ್ಕೊಂಡು ಬೇಕು ಅಂದ್ರೆ ಒಂದು ಮಾರ್ಕ್ನ ಕೂಡ ಹಾಕೊಂಡು ಆಮೇಲೆ ಈ ರೀತಿಯಾಗಿ ಸ್ಟಿಚ್ ಹಾಕಿ. ಇಲ್ಲಿ ಸ್ಟಿಚ್ ಹಾಕ್ಬೇಕಾದ್ರೆ ಬೇರೆ ಕ್ಲಾತ್ ಎಲ್ಲ ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ. ನೀವು ಫೋಲ್ಡ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಫೋಲ್ಡ್ ಮಾಡಿತ್ತು ಅಂದ್ರೆ ಯಾವುದೇ ರೀತಿಯಾದಂತಹ ಕ್ಲಾತ್ ಸಿಗಾಕೊಳ್ಳಲ್ಲ. ಇಲ್ಲ ಅಂತ ಅಂದಾಗ ಕೆಲವೊಂದ್ಸರಿ ಕ್ಲಾತ್ ಸಿಗಾಕೊಳ್ಳೋ ಚಾನ್ಸಸ್ ಇರತ್ತೆ. ಸೊ ನೋಡ್ಕೊಂಡು ನೀವು ಇಲ್ಲಿ ಸ್ಟಿಚ್ನ ಹಾಕ್ಬೇಕಾಗತ್ತೆ. ಇಲ್ಲಿ ಸ್ಟಿಚ್ ಹಾಕ್ಬೇಕಾದ್ರೆ ಕೂಡ ಅಷ್ಟೇ ಎರಡೆರಡು ಸ್ಟಿಚ್ನ ಹಾಕಿ, ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ವಿಡಿಯೋ ನೋಡ್ಬೇಕಾದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಮಾಡೋ ಲೈಕ್ ಇಂದ ತುಂಬಾ ಜನಕ್ಕೆ ವಿಡಿಯೋ ರೆಕಮೆಂಡ್ ಆಗತ್ತೆ. ಅಲ್ಲದೆ ಫಸ್ಟ್ ಟೈಮ್ ಕಲಿತಾ ಇದ್ದೀನಿ ಅಂತ ಅಂದವರು ಈ ರೀತಿಯಾಗಿನೇ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ ಬ್ಲೌಸ್ ಅನ್ನೋದು. ನೋಡಿ, ಈಗ ಸ್ಟಿಚ್ ಮಾಡಿ ಆಗಿದೆ. ಮಾಡಿ ಆದ್ಮೇಲೆ ನೋಡಿ ಈ ರೀತಿಯಾಗಿ ಉಲ್ಟಾ ಮಾಡ್ತಾ ಇದ್ದೀನಿ ನಾನು. ಉಲ್ಟಾ ಮಾಡ್ಬೇಕಾದ್ರೆ ನಿಮ್ದು ಏನಾದ್ರೂ ಕ್ಲಾತ್ ಸಿಗಾಕೊಂಡಿತ್ತು ಅಂದ್ರೆ ಇಷ್ಟು ಈಸಿಯಾಗಿ ಬರಲ್ಲ, ಅಲ್ಲಿ ಸ್ಟಿಚ್ ಆಗಿರತ್ತಲ್ಲ. ಸೊ ಹಾಗಾಗಿ ಸ್ಟಿಚ್ ಆಗಿಲ್ಲ ಅಂದ್ರೆ ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅನ್ನೋದು. ಈ ರೀತಿಯಾಗಿ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿದಾಗಲೂ ಅಷ್ಟೇ ನೋಡಿ ನೀಟಾಗಿ ಎಲ್ಲಾ ಕಡೆನೂ ನೀಟಾಗಿ ತಕ್ಕೋಬೇಕು. ಈಗ ತೆಗ್ದಾಗ ನಿಮ್ಗೆ ಗೊತ್ತಾಗತ್ತೆ ಯಾವ ರೀತಿ ಬಂದಿದೆ, ಎಷ್ಟು ಬಂದಿದೆ ಅಂತ. ಇನ್ನೊಂದ್ಸರಿ ನೀಟಾಗಿ ಮೆಷರ್ ಮಾಡಿ ನೋಡ್ಕೊಳ್ಳಿ, 2.5 ಬಂದಿದ್ಯಾ ಬಂದಿಲ್ವಾ ಅಂತ. ಆಲ್ಮೋಸ್ಟ್ ಈಗ ನಾನು ಏನ್ ತೋರಿಸಿದ್ದೀನಿ ಅದೇ ರೀತಿಯಾಗಿ ಮಾಡಿದ್ರೆ ಪರ್ಫೆಕ್ಟ್ ಆಗಿ 2.5 ಬಂದಿರುತ್ತೆ. ನೋಡಿ ಈಗ ತೋರಿಸ್ತಾ ಇದ್ದೀನಿ, ಅಳತೆ ಮಾಡಿ ಕೂಡ ನೋಡಿ ಕರೆಕ್ಟ್ ಆಗಿ 2.5. ಇದು ಒಂದಕ್ಕೆ 2.5 ಬಂದಿದ್ಯಾ, ಎಲ್ಲದಕ್ಕೂ 2.5 ಕರೆಕ್ಟ್ ಆಗಿ ಬಂದಿದ್ಯಾ ಅನ್ನೋದನ್ನ ನೋಡಿ ಹೀಗೆ ಎರಡೂನು ರೆಡಿ ಮಾಡಿ ನೀಟಾಗಿ ಹಿಡಿದು ನೋಡ್ಕೊಳ್ಳಿ, ಕರೆಕ್ಟ್ ಆಗಿ ಬರ್ಬೇಕು. ಯಾಕಂದ್ರೆ ಕೆಲವೊಂದ್ಸರಿ ಏನ್ ಮಾಡಿರ್ತೀರಾ ಅಂದ್ರೆ ಒಂದ್ ಸೈಡ್ದು ಜಾಸ್ತಿ ಆಗಿರತ್ತೆ, ಒಂದ್ ಸೈಡ್ದು ಕಮ್ಮಿ ಆಗಿರತ್ತೆ. ಈ ರೀತಿ ಕಮ್ಮಿ ಆಗ್ಬಾರ್ದು, ಜಾಸ್ತಿನೂ ಆಗ್ಬಾರ್ದು, ಸಮ ಇರ್ಬೇಕು ಇದು. ನೋಡಿ ಫ್ರೆಂಡ್ಸ್, ಇಷ್ಟ ಆದ್ಮೇಲೆ ನೋಡಿ ಈಗ ನಾನು ಸ್ಲೀವ್ ಅಟ್ಯಾಚ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಎಲ್ಲ ಅಟ್ಯಾಚ್ ಮಾಡೋದನ್ನ ತೋರಿಸಿಲ್ಲ, ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ಅದನ್ನೇ ಸಪರೇಟ್ ಆಗಿ ತೋರಿಸ್ತೀನಿ. ಈಗ ಪೂರ್ತಿ ಬ್ಲೌಸ್ ನ ತೋರಿಸೋದ್ರಿಂದ ವಿಡಿಯೋ ತುಂಬಾ ಲೆಂತಿ ಆಗತ್ತೆ ಅಂತ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಅಟ್ಯಾಚ್ ಮಾಡೋದು, ಶೋಲ್ಡರ್ ಅಟ್ಯಾಚ್ ಮಾಡೋದನ್ನ ತೋರಿಸಿಲ್ಲ. ಸೊ ಈಗ ನಾವು ಸ್ಲೀವ್ ನ ಅಟ್ಯಾಚ್ ಮಾಡ್ಬೇಕಾದ್ರೆ ನೋಡಿ ಈ ರೀತಿಯಾಗಿ ನಿಮ್ಗೆ ಶೋಲ್ಡರ್ 2.75 ಬರ್ಬೇಕು ಅಂದ್ರೆ ನಾವು 1/4 ಇಂಚಷ್ಟು ಬಿಟ್ಟಿದ್ವಿ ಅಲ್ವಾ. ಸೊ ಅದೇ 1/4 ಇಂಚಷ್ಟು ಮಾತ್ರ ನಿಮ್ಗೆ ಹಾರ್ಮೋಲು ಒಂದೇನ್ ಕಂಕ್ಳದಿರುತ್ತೆ ಅಲ್ಲಿಗೆ 1/4 ಇಂಚಷ್ಟು, ಮತ್ತೆ ಈ ತೋಳಿಂದ ನಾವೇನ್ ಕಟ್ ಮಾಡ್ಕೊಂಡು ಲೈನಿಂಗಿಗೆಲ್ಲ ಅಟ್ಯಾಚ್ ಮಾಡ್ಕೊಂಡಿದೀವಿ ಇದನ್ನ ನಾವು 1/4 ಇಂಚಲ್ಲೇನೆ ನೀಟಾಗಿ ನಾವು ಈ ರೀತಿಯಾಗಿ ಸ್ಟಿಚ್ ನ ಹಾಕೋಬೇಕು. ಅಲ್ಲದೆ ತೋಳಿಗೆ ಎರಡೆರಡು ಸ್ಟಿಚ್ ಹಾಕ್ತಿವಲ್ವಾ ನೋಡಿ, ಒಂದ್ಸರಿ ಹೀಗೆ ಸ್ಟಿಚ್ ಹಾಕಿ ನೀಟಾಗಿ ನೋಡ್ಕೊಳ್ಳಿ. ನೋಡ್ಕೊಂಡು ನಾನು ಅರ್ಧದಿಂದ ಅರ್ಧಕ್ಕೆ ಹಾಕ್ತೀನಿ, ಅಂದ್ರೆ ಭುಜ ಇರತ್ತಲ್ಲ, ಭುಜದ ಅರ್ಧದಿಂದ ಅರ್ಧಕ್ಕೆ ನೀಟಾಗಿ ಈ ರೀತಿಯಾಗಿ ಹಾಕ್ತೀನಿ. ಇಲ್ಲಿ ನೀವು ಇನ್ನೊಂದು ಸ್ಟಿಚ್ ಹಾಕ್ಬೇಕಾದ್ರೆ ನೋಡ್ಕೋಬೇಕು. ನೋಡಿ ಇಲ್ಲಿ ಕ್ಲಾತ್ ಇರುತ್ತಲ್ಲ, ಇದು ಕೆಲವೊಮ್ಮೆ ಸಿಗಾಕೊಳ್ಳೋ ಚಾನ್ಸಸ್ ಇರತ್ತೆ, ಇಲ್ಲ ಫೋಲ್ಡ್ ಆಗಿ ಅದು ಕೂಡ ನಾವು ಸೇರಿಸಿ ಹೊಲ್ದು ಬಿಟ್ಟಿರ್ತೀವಿ. ಸೊ ಹಾಗಾಗಿ ನೀಟಾಗಿ ನೋಡ್ಕೊಳ್ತಾ ಇಲ್ಲಿ ಎರಡನೇ ಹೊಲ್ಗೆ ಹಾಕ್ಬೇಕು. ಅಲ್ಲದೆ ಇಲ್ಲಿ ಭುಜದ ಹತ್ರ ಹಾಕ್ಬೇಕಾದ್ರೆ ನೋಡಿ ಈ ರೀತಿಯಾಗಿ ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ಇಲ್ಲಿ ಭುಜ ನಮ್ಗೆ 2.75 ಕರೆಕ್ಟ್ ಆಗಿದೆಯಾ ಅನ್ನೋದನ್ನ ನೋಡ್ಕೊಂಡು ನೀವು ಇಲ್ಲಿ ನಾವು ಸ್ಟಿಚ್ನ ಮಾಡ್ತಾ ಬರ್ಬೇಕು. ಯಾಕಾಯ್ತು ಅಂತಂದ್ರೆ ಈಗ ನಾವು 1/4 ಇಂಚ್ ಅಂತ ತಗೊಂಡಿದೀವಲ್ವಾ, ಇಲ್ಲಿ ನಾವು ಅರ್ಧ ಇಂಚಿಗೆ ಸ್ಟಿಚ್ ಹಾಕಿದ್ರೆ ಏನಾಗುತ್ತೆ, ಏನೂ ಆಗಲ್ಲ. ಭುಜ ನಾವು 2.75 ತಗೊಂಡಿರ್ತೀವಲ್ಲ ಅದಕ್ಕಿಂತ ಕಮ್ಮಿ ಬರುತ್ತೆ, 2.5 ಆ ರೀತಿಯಾಗಿ ಬರುತ್ತೆ. ನಾವು ಏನ್ ಅಳತೆ ತಗೊಂಡಿರ್ತೀವಿ ಅಷ್ಟು ಕರೆಕ್ಟ್ ಆಗಿ ಬರ್ಬೇಕು. ಸೊ ಹಾಗಾಗಿ ಈ ರೀತಿಯಾಗಿ ನೀವು ಸ್ಟಿಚ್ ನ ಮಾಡ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಸ್ಟಿಚ್ ಮಾಡಿ ಆದ್ಮೇಲೆ ಕೆಲವೊಂದ್ಸರಿ ಹೇಳ್ತಾ ಇರ್ತೀರಲ್ಲ ಅಪ್ ಅಂಡ್ ಡೌನ್ ಬರುತ್ತೆ ಅಂತ. ನೋಡಿ ಈ ರೀತಿಯಾಗಿ ನೀವು ಒಂದು ಗುಂಪಿನ ಹಾಕಿ ಲಾಕ್ ನ ಮಾಡ್ಕೊಳ್ಳಿ, ತೋಳಿಂದ ಹಿಡಿದು ಕೆಳಗಡೆ ಬಾಟಮ್ ತನಕನು. ಹಾಗೆ ಹಾರ್ಮೋಲ್ನಲ್ಲೂ ಅಷ್ಟೇ ಕ್ಲೀನ್ ಆಗಿ ನೀವು ಏನಾದ್ರೂ ಕಚ್ಚ ಏನಿರುತ್ತೆ ಅದನ್ನ ಒಂದ್ ಸೈಡಿಗೆ ತಿರುಗಿಸಿ ಕ್ಲೀನ್ ಆಗಿ ನೋಡಿ ಈ ರೀತಿಯಾಗಿ ನೀವು ಗುಂಡ್ಪಿನ್ನ ಹಾಕೊಂಡಿದ್ರೆ ನೀಟಾಗಿ ನೀವು ಇಲ್ಲಿ ಸೈಡ್ನ ಸ್ಟಿಚ್ನ ಮಾಡ್ಕೊಂತಾ ಇದ್ದೀನಿ. ಸೈಡ್ ಸ್ಟಿಚ್ ಅಂತಂದ್ರೆ ಇದು ನನ್ಗೇನು ಅಂದ್ರೆ ಅಳತೆಗೇನು ತಗೊಂಡಿಲ್ಲ, ಇಲ್ಲಿ ಸೈಡ್ ಏನ್ ಬಂದಿರುತ್ತೆ ಇಲ್ಲಿಗೆ ನಾವು ಸ್ಟಿಚ್ನ ಹಾಕೊಂತೀವಿ. ಹಾಗೆ ಬಾಟಮ್ ಅಲ್ಲಿ ವೇರಿಯೇಷನ್ ಬರುತ್ತೆ ಅಂತ ತುಂಬಾ ಜನ ಹೇಳ್ತಾ ಇರ್ತೀರಾ. ನೋಡಿ, ಕರೆಕ್ಟ್ ಆಗಿ ನಾವು ಏನೇನ್ ತಗೊಂಡಿರ್ತೀವಿ ಅಷ್ಟು ಕರೆಕ್ಟ್ ಆಗಿ ಸ್ಟಿಚ್ ಮಾಡಿದಾಗ ನಿಮ್ಗೆ ಇಲ್ಲಿ ಯಾವುದೇ ರೀತಿ ಹೆಚ್ಚು ಕಡಿಮೆ ಬರಲ್ಲ. ನೋಡಿ, ಈಗ ಸ್ಟಿಚ್ ಮಾಡಿ ಆಗಿದೆ. ಇಲ್ಲಿ ನಾವು ಎಕ್ಸಸ್ ನೋಡಿದ್ರಲ್ಲ ಹೇಗೆ ವೇರಿಯೇಷನ್ಸ್ ಇದೆ, ಈ ವೇರಿಯೇಷನ್ಸ್ನೆಲ್ಲ ನೀಟಾಗಿ ಟ್ರಿಮ್ ಮಾಡಿ ತೆಗೆದ್ಬಿಡಿ. ನೋಡಿ, ಈ ರೀತಿಯಾಗಿ ಈ ರೀತಿ ಕಟ್ ಮಾಡಿ ತೆಗೆದ್ಬಿಟ್ರೆ ನಿಮ್ಗೆ ಕ್ಲೀನ್ ಆಗಿ ಇರತ್ತೆ. ಎರಡೂ ಸೈಡು ಇದೇ ರೀತಿಯಾಗಿ ಮಾಡಿ. ಈಗ ನಾನು ಉಲ್ಟಾ ಮಾಡಿದ್ದೀನಿ. ಉಲ್ಟಾ ಮಾಡಿ ನಿಮ್ದು ಏನು ತೋಳಿನ ಅಳತೆ ಇರತ್ತೆ, ತೋಳಿನ ಸುತ್ತಳತೆ ಇರುತ್ತಲ್ಲ ಅದು, ಅದಾದ್ಮೇಲೆ ಇಲ್ಲಿ ನಿಮ್ದು ಹಾರ್ಮೋಲ್ ಅಂದ್ರೆ ಕಂಕಳು ಎಷ್ಟಿರತ್ತೆ ಅಷ್ಟನ್ನ ನೀವು ಮಾರ್ಕ್ ಮಾಡ್ಕೊಳ್ಳಿ. ಹೀಗೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾವು ಮಾರ್ಜಿನ್ ಲೈನ್ ತಗೊಂಡಿರ್ತೀವಲ್ಲ, ಎಷ್ಟು ಎಕ್ಸಸ್ ಇರತ್ತೆ, ಎಷ್ಟು ಎಕ್ಸಸ್ನ ನಾವು ತಗೊಂಡಿರ್ತೀವಿ ಅಷ್ಟನ್ನ ನೀವು ಇಲ್ಲಿ ಮಾರ್ಕ್ ಮಾಡ್ಕೊಂಡು ನೋಡಿ ಹೀಗೆ ಲೈನ್ ಹಾಕೊಂಡ್ರೆ ನಿಮ್ಗೆ ಯಾವ ರೀತಿ ಬರುತ್ತೆ ನೋಡಿ, ಎಲ್ಲೂ ವೇರಿಯೇಷನ್ ಅನ್ನೋದು ಬರಲ್ಲ. ನೋಡಿ ಈ ರೀತಿಯಾಗಿ ನೀವು ಲೈನ್ ಹಾಕೊಂಡ್ರೆ ಇದ್ರ ಮೇಲೆ ನೀವು ಹೊಲಿಗೆ ಹಾಕಿದ್ರೆ ತುಂಬಾನೇ ಪರ್ಫೆಕ್ಟ್ ಆಗಿ ನಿಮ್ಗೆ ಸೈಡ್ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾವು ಗುಂಪಿನಿಂದ ಲಾಕ್ ಕೂಡ ಮಾಡ್ಕೊಂಡಿರೋದ್ರಿಂದ ಕಚ್ಚದಲ್ಲಿ ಏನಾದ್ರೂ ವೇರಿಯೇಷನ್ ಇತ್ತು ಅಂದ್ರೆ ಅದನ್ನ ಟರ್ನ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾವು ಏನ್ ಮಾರ್ಕ್ ಮಾಡ್ಕೊಂಡಿದೀವಿ ಇದ್ರ ಮೇಲೆ ನೀಟಾಗಿ ನೀವು ಹೊಲ್ಗೆನ ಹಾಕ್ತಾ ಬನ್ನಿ. ಇಲ್ಲಿ ನೀವು ಹೊಲಿಗೆ ಹಾಕ್ಬೇಕಾದ್ರೂ ಕೂಡ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲೂ ಅಪ್ ಅಂಡ್ ಡೌನ್ ಅನ್ನೋದು ಆಗಲ್ಲ, ತೋಳತ್ರನೂ ಆಗಲ್ಲ, ಹಾಗೆ ಬಾಟಮ್ ಅಲ್ಲಿ ಕೂಡ ಆಗಲ್ಲ. ಎರಡು ಸೈಡ್ ಇದೇ ರೀತಿಯಾಗಿ ಸ್ಟಿಚ್ ಮಾಡಾದ್ಮೇಲೆ ನೋಡಿ ಇದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕಿ ಅದಕ್ಕೆ 1/4 ಇಂಚಷ್ಟು ಗ್ಯಾಪ್ ಬಿಟ್ಟು ಈ ರೀತಿಯಾಗಿ ಹಾಕಿದ್ರೆ ನಿಮ್ಗೆ ಬ್ಲೌಸ್ ಅನ್ನೋದು ರೆಡಿ ಆಗುತ್ತೆ. 1/4 ಇಂಚ್ ಅನ್ನೋದು ಹೇಗೆ ಅಂತ ನೋಡ್ಕೊಳ್ಳಿ. ನಿಮ್ಗೆ 1/4 ಇಂಚ್ ಅನ್ನೋದು ಗೊತ್ತಾಗಿಲ್ಲ ಅಂದ್ರೆ 1 ಫೂಟ್ ನಿಮ್ದು ಏನ್ ಫೂಟ್ ಇರುತ್ತೆ ಅದ್ರ ಪಕ್ಕಕ್ಕೆ ಇಟ್ಟು ನೀವು ಒಂದ್ ಸ್ಟಿಚ್ ಹಾಕಿದ್ರೆ ಅಲ್ಲಿಗೆ ನಿಮ್ಗೆ 1/4 ಇಂಚಿಗೆ ಹೊಲಿಗೆ ಬರುತ್ತೆ. ನಿಮ್ಗೆ ಏನ್ ಹೊಲಿಗೆ ಹಾಕಿರ್ತೀರಾ ಅದ್ರ ಪಕ್ಕಕ್ಕೆ ಫೂಟ್ನ ಇಟ್ಕೊಂಡು ನೀವು ಹೊಲಿಗೆ ಹಾಕಿದ್ರೆ ನೋಡಿ ಈ ರೀತಿಯಾಗಿ ಬರುತ್ತೆ. ನೀವು ಎರಡಾದ್ರೂ ಹಾಕಿ ಮೂರಾದ್ರೂ ಹಾಕಿ, ಮೊದಲನೇ ಹೊಲಿಗೆಗೆ ಮಾತ್ರ 2 ಹೊಲಿಗೆ ಹಾಕ್ಬೇಕು. ಎಲ್ಲ ರೆಡಿ ಆದ್ಮೇಲೆ ನೋಡಿ ಬ್ಲೌಸ್ ಅನ್ನೋದು ಯಾವ ರೀತಿ ಬಂದಿದೆ ಅಂತ. ಈಗ ನಾವು ಹುಕ್ಸ್ ಅನ್ನೋದು ಹಾಕಿಲ್ಲ, ಬಟ್ ನೆಕ್ ಶೇಪ್ ಆಗ್ಬೋದು, ಫ್ರಂಟ್ ನೆಕ್ ಶೇಪ್ ಆಗ್ಬೋದು, ಬ್ಯಾಕ್ ನೆಕ್ ಶೇಪ್ ಆಗ್ಬೋದು, ಹಾಗೇನೆ ಇಲ್ಲಿ ನಿಮ್ಗೆ ಕಫ್ ಅನ್ನೋದಾಗ್ಬೋದು. ನೋಡಿ ಕಫ್ ಅನ್ನೋದು ಇಲ್ಲಿ ವೇರ್ ಮಾಡಿದಾಗ ನೀಟಾಗಿ ಕುತ್ಕೋಬೇಕು ರೌಂಡ್ ತರ. ಹಾಗೇನೆ ಇಲ್ಲಿ ನೆಕ್ ಅನ್ನೋದು ಕೂಡ ಅಷ್ಟೇ ನೋಡಿ ಈ ರೀತಿಯಾಗಿ ಬ್ರಾಡ್ ಆಗಿ ರೌಂಡ್ ತರ ಕುತ್ಕೊಂಡಾಗ ನಿಮ್ಗೆ ಲುಕಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ, ಮತ್ತೆ ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಹಾರ್ಮೋಲ್ ಹತ್ರನೂ ನಿಮ್ಗೆ ಕಾಣಿಸ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಶೇಪ್ಸ್ ಅನ್ನೋದು. ಅಲ್ಲದೆ ಇಲ್ಲಿ ನೋಡಿ ಸೈಡ್ ಎಷ್ಟು ನೀಟಾಗಿ ಬಂದಿದೆ. ಕೆಲವೊಂದ್ಸರಿ ಸ್ಟಿಚ್ ಹಾಕಿರ್ತೀರಾ, ಏನಾಗಿರುತ್ತೆ ಅಂದ್ರೆ ಫ್ರಂಟ್ದು ಬ್ಯಾಕ್ ಹೋಗಿರುತ್ತೆ, ಬ್ಯಾಕ್ದು ಫ್ರಂಟಿಗೆ ಬಂದಿರುತ್ತೆ. ಹಾಗೇನೆ ಇಲ್ಲಿ ಭುಜ ಭುಜದಲ್ಲೂ ಏನಾಗಿರುತ್ತೆ, ಒಂದು ಭುಜ ದೊಡ್ಡದು, ಒಂದು ಭುಜ ಚಿಕ್ಕದಾಗಿರುತ್ತೆ. ನೋಡಿ, ಈಗ ಇಲ್ಲಿ ಎಲ್ಲ ಈಕ್ವಲ್ ಆಗಿದೆ. ಬ್ಲೌಸ್ ಅಂತ ಆಯ್ತು ಅಂದಾಗ ಈ ರೀತಿ ಈಕ್ವಲ್ ಆಗಿ ಇರ್ಬೇಕಾಗತ್ತೆ. ಹಾಗೆ ನಾನೀಗ ಉಕ್ಸ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಶೇಪ್ಸ್ ಅನ್ನೋದು ಯಾವ ರೀತಿ ಕೂತಿದೆ ಅಂತ. ಫ್ರಂಟ್ ಅಲ್ಲಿ ಆಗ್ಬೋದು, ಬ್ಯಾಕ್ ಅಲ್ಲಿ ಆಗ್ಬೋದು, ನಾವು ಯಾವುದೇ ರೀತಿ ಪಟ್ಟಿ ಇಲ್ಲ ಅಂತ ಅಂದ್ರೂ ನಿಮ್ಗೆ ಭುಜ ಅನ್ನೋದು ಜಾರಲ್ಲ. ಹಾಗೇನೆ ಇಲ್ಲಿ ಸೈಡ್ ಅಲ್ಲಿ ಆಗ್ಬೋದು, ಇಲ್ಲಿ ಕಂಕ್ಳ ಹತ್ರ ಆಗ್ಬೋದು, ನೋಡಿ ಒಂದೇ ರೀತಿಯಲ್ಲಿ ಬಂದಿರುತ್ತೆ. ಈಗ ನೀವು ಕಂಕ್ಳುನ ಸ್ಟಿಚ್ ಮಾಡಿರ್ತೀರಲ್ಲ, ಅಲ್ಲಿ ಕೂಡ ನೋಡ್ಕೊಳ್ಳಿ, ಯಾಕಂದ್ರೆ ವೇರಿಯೇಷನ್ ಅನ್ನೋದು ಬರಬಾರ್ದು. ಮತ್ತೆ ಇಲ್ಲಿ ಫ್ರಂಟ್ ಅಲ್ಲಿ ಕೆಲವೊಂದ್ಸರಿ ಓಪನ್ ಅನ್ನೋ ತರ ಬರುತ್ತೆ ನೋಡಿ, ಯಾವುದೇ ರೀತಿ ಓಪನ್ ಅನ್ನೋದು ಬರಲ್ಲ. ಹಾಗೆ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಯಲ್ಲೂ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ದೊಡ್ಡದು, ಒಂದು ಚಿಕ್ಕದು, ಒಂದು ಉದ್ದ ಚಿಕ್ಕ, ಈ ರೀತಿ ಎಲ್ಲ ಬಂದಿರುತ್ತೆ. ಈ ರೀತಿ ಕೂಡ ಬರಬಾರ್ದು ನೋಡಿ. ಈ ರೀತಿಯಾಗಿ ಬಂದಾಗ ನಿಮ್ಗೆ ಬ್ಲೌಸ್ ಅನ್ನೋದು ತುಂಬಾನೇ ಪರ್ಫೆಕ್ಟ್ ಆಗಿರುತ್ತೆ. ಹಾಗೆ ಕಂಕ್ಳ ಹತ್ರ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ನಾವು ಜಾಯಿನ್ ಮಾಡಿರ್ತೀವಲ್ಲ ಅಲ್ಲಿ ಕೂಡ ಯಾವುದೇ ವೇರಿಯೇಷನ್ ಬರಬಾರ್ದು. ತೋಳ ಹತ್ರ ಆಗ್ಬೋದು, ಇಲ್ಲಿ ಬಾಟಮ್ ಅಲ್ಲಿ ಆಗ್ಬೋದು, ಎಲ್ಲಿ ಕೂಡ ಹೆಚ್ಚು ಕಡಿಮೆ ಅನ್ನೋದು ಬರಬಾರ್ದು. ಹೆಚ್ಚು ಕಡಿಮೆ ಬಂದಾಗ ನಿಮ್ಗೆ ಏನಾಗುತ್ತೆ, ಫಿಟ್ಟಿಂಗ್ ಅಲ್ಲೂ ಪ್ರಾಬ್ಲಮ್ ಆಗುತ್ತೆ. ಅಲ್ಲದೆ ಇಲ್ಲಿ ಕಫ್ ಆಗ್ಬೋದು ನೋಡಿ, ಇಲ್ಲಿ ಈ ಬೋಟ್ ಶೇಪ್ ಆಗ್ಬೋದು ನೋಡಿ, ಬಟನ್ ಹಾಕ್ತಿದಾಗೆ ಯಾವ ರೀತಿ ಬರತ್ತೆ ಬೋಟ್ ಶೇಪ್ ಅನ್ನೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friends.